ಕೋನರೆಡ್ಡಿ ಸಾಹೇಬ್ರೆ ಎಲ್ಲಿದ್ದೀರಿ? ನಿಮ್ಮ ಚಿತ್ತ ನಾಯಕನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದಾಟನಾಳ ಗ್ರಾಮದತ್ತ ಹರಿಸಿ ಕಾಮಗಾರಿ ಮುಗಿಯದೆ ಈ ಗ್ರಾಮ ಪಂಚಾಯಿತಿ ಅಧಿಕಾರಿಗೆ ಕರ ವಸೂಲಿ ಮಾಡಲು ಅಧಿಕಾರ ಕೊಟ್ಟವರು ಯಾರು? ನೀರು ಬರುತ್ತಿಲ್ಲವೆಂದು ಸ್ಥಳೀಯ ಗುತ್ತೇದಾರನಿಗೆ ಹೇಳಿದ್ರೆ 300-400 ರೂಪಾಯಿ ಕೊಡಿ, ನಿಮ್ಮ ಮನೆಗೆ ನೀರು ಬರುವಂತೆ ಮಾಡುತ್ತೇನೆ ಅಂತ ಉಡಾಪೆ ಉತ್ತರ ನೀಡುತ್ತಿರುವ ಗುತ್ತಿಗೆದಾರ. ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನ ದಾಟನಾಳ ಗ್ರಾಮದಲ್ಲಿ ಜಲ ಜೀವನ ಮಷಿನ್ ಯೋಜನೆ ಕಾಮಗಾರಿ ಕಳಪೆಯಿಂದ ಕೂಡಿದೆ ಅಂತ ಸಾರ್ವಜನಿಕರ ಆಕ್ರೋಶ. ಎಸ್ ಪ್ರಿಯ ವೀಕ್ಷಕರೇ, ಏನಿದು ಭ್ರಷ್ಟಾಚಾರ? ನಮ್ಮ Rashtra Kranti News ಮಾಧ್ಯಮ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡಲಿದೆ, ಕಾಯ್ದು ನೋಡಿ.